ಬೀಜ ಕರಡು ಎರಡ್ ಸಾವಿರದ ಇಪ್ಪತ್ತೈದು ಮಸೂದೆ ಬೇಡವೇ ಬೇಡ.
ಅಣ್ಣ ಅಣ್ಣ ಒಂಚೂರು ಅಣ್ಣ ಅಣ್ಣ ವೈಡ್ ವೈಡ್
ಕೃಷಿ ಮಾರುಕಟ್ಟೆ ಕುರಿತ ರಾಷ್ಟ್ರೀಯ ಧೋರಣ ಚೌಕಟ್ಟು ನೀತಿ ಬೇಡವೇ ಬೇಡ. ಕಾರ್ಮಿಕ ವಿರೋಧಿ, ಕಾರ್ಪೊರೇಟ್ ಪರ, ಬಂಡವಾಳದಾರರ ಪರ ಕಾರ್ಮಿಕ ಸಂಹಿತೆಗಳು, ನಾಲ್ಕು ಕಾರ್ಮಿಕ ಸಂಹಿತೆಗಳು ರದ್ದಾಗಲಿ. ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ರದ್ದಾಗಲಿ. ಬಲವಂತದ ಭೂ ಸ್ವಾಧೀನ ರದ್ದಾಗಲಿ. ಆನೇಕಲ್ ಮತ್ತು ಬಿಡದಿ ಹೋಬಳಿ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ರಾಜ್ಯಾದ್ಯಂತ ನಡೀತಿರುವ ಎಲ್ಲ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. ಎಸ್ಕೆಎಂ ಜೆಸಿಟಿಯು ಜಿಂದಾಬಾದ್. ಸಂಯುಕ್ತ ಹೋರಾಟ ಕರ್ನಾಟಕ ಜಿಂದಾಬಾದ್. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. ಕಾರ್ಪೊರೇಟ್ ನೀತಿಗಳು ರದ್ದಾಗಲಿ. ಕಾರ್ಪೊರೇಟ್ ಪರ ನೀತಿ ಅನುಸರಣೆ ಮಾಡುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಅಣ್ಣ ಅಣ್ಣ ಒಂಚೂರು ಹತ್ರ ಬನ್ನಿ ಮೇಡಮ್. ಹಲೋ ಹಲೋ ಮೊಬೈಲು.
ಕಾರ್ಪೊರೇಟ್ ಪರ ನೀತಿಯನ್ನು ಅನುಸರಣೆ ಮಾಡುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಧಿಕ್ಕಾರ. ಕೇಂದ್ರದ ಕಾರ್ಪೊರೇಟ್ ಪರ ನೀತಿಯನ್ನು ರಾಜ್ಯದಲ್ಲಿ ಜಾರಿ ಮಾಡುವುದಿಲ್ಲ ಎಂದು ಸಿದ್ದರಾಮಯ್ಯ ಘೋಷಣೆ ಮಾಡಲೇಬೇಕು. ಎಲ್ಲ ಬಲವಂತದ ಭೂ ಸ್ವಾಧೀನವನ್ನು ರದ್ದು ಮಾಡಲೇಬೇಕು. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
ಹಕ್ಕುಪತ್ರ ಕೊಡಲೇಬೇಕು.
ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ಬಗರ್ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ವಿದ್ಯುತ್ ಕರಡು ಕರಡನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಬೀಜ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಬೆಂಕಿಗೆ ಹಾಕಿ.